ಲೋಕಸಭಾ ಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ಇನ್ನು ಕೇವಲ ಎರಡೇ ದಿನ ಬಾಕಿ ಇರುವ ಹಿನ್ನೆಲೆ ಅಭ್ಯರ್ಥಿಗಳ ಮತಬೇಟೆ ಭರದಿಂದ ಸಾಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರು ಜೆಡಿಎಸ್ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಪರವಾಗಿ ಉಡುಪಿ ಉಸ್ತುವಾರಿ ಸಚಿವೆ ಜಯಮಾಲಾ ಇಂದು ಪ್ರಚಾರಕ್ಕೆ ಇಳಿದಿದ್ದಾರೆ. ಉಡುಪಿ ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಪ್ರಚಾರ ಕಾರ್ಯ ಕೈಗೊಂಡಿದ್ದಾರೆ. ಪ್ರಮೋದ್ ಮಧ್ವರಾಜ್ ಶಾಸಕರಾಗಿ, ಸಚಿವರಾಗಿ ಈ ಸಂದರ್ಭ ಉಡುಪಿ ಜಿಲ್ಲಾದ್ಯಂತ ಮಾಡಿದ ಅಭಿವೃದ್ಧಿ ಕಾರ್ಯ ಮತ್ತು ಅವರ ಸರಳತೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅವರ ಗೆಲುವಿಗೆ ಪೂರಕವಾಗಿದೆ. ಉಡುಪಿ ಚಿಕ್ಕಮಗಳೂರು ಜನತೆ ಬದಲಾವಣೆ ಬಯಸಿದ್ದಾರೆ. ಕೆಲಸ ಮಾಡದವರನ್ನ ಮನೆಗೆ ಕಳುಹಿಸಿ ಕೆಲಸ ಮಾಡುವವರಿಗೆ ಮಣೆ ಹಾಕಲಿದ್ದಾರೆ ಎಂದು ಸಚಿವೆ ಜಯಮಾಲಾ ತಿಳಿಸಿದ್ದಾರೆ.
ಉಡುಪಿ ಜಿಲ್ಲೆಯ ನನ್ನೆಲ್ಲ ಮತಬಾಂಧವರಲ್ಲಿ ಕೇಳ್ಕೊಳ್ಳೋದು, ಈ ಬಾರಿ ಸಮ್ಮಿಶ್ರ ಸರ್ಕಾರದ ಹಿಂದೆ ಕಾಂಗ್ರೆಸ್ನಲ್ಲಿಯೇ ದುಡಿದಂಥ ಪ್ರಮೋದ್ ಮಧ್ವರಾಜ್ರವರು ಅಭ್ಯರ್ಥಿಯಾಗಿದ್ದಾರೆ. ಅತ್ಯಂತ ಸಮರ್ಥನಾದಂಥ ನಾಯಕ, ನಿಮ್ಮೆಲ್ಲರಿಗೂ ಧ್ವನಿಯಾಗಿ ಕೆಲಸ ಮಾಡುವಂಥವು, ನಿಮ್ಮೆಲ್ಲರ ಸಂಕಷ್ಟಕ್ಕೆ ಹೆಗಲು ಕೊಡುವಂಥ ಒಬ್ಬ ನಾಯಕರಾಗಿದ್ದಾರೆ. ಅವರನ್ನು ತಾವು ಆರಿಸಿ ಕಳಿಸಿದ್ರೆ ನಿಮ್ಮೆಲ್ಲ ಸಮಸ್ಯೆಗೆ ಅವ್ರು ಸ್ಪಂದಿಸ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ತಾವೆಲ್ಲರೂ ಇದು ಈ ಸಂದರ್ಭದಲ್ಲಿ ಇದೊಂದು ಎರಡು ಸಾವಿರದ ಹತ್ತೊಂಬತ್ತರ ಈ ಚುನಾವಣೆ ಅತ್ಯಂತ ಕ್ರೂಷಿಯಲ್ ಅಂತ ನಾನು ಹೇಳ್ತೇನೆ. ಯಾರು ಕೆಲಸ ಮಾಡಿದಾರೋ ದುಡ್ದವರಿಗೆ ನೀವು ನೀವು ಬೆಲೆ ಕೊಡಿ. ದುಡಿದೇನೆ ನೀವು ಬಂದಿರ್ತಕ್ಕಂಥವ್ರಿಗೆ ನಾನಿವತ್ತು ಇಲ್ಲಿ ನಿಂತಿದ್ದೀನಿ, ನಾನು ಮೋದಿ ಮುಖ ನೋಡಿ ಓಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಖಂಡಿತ ನೀವು ಈ ಸಂಸ್ಕೃತಿಯನ್ನು ನೀವು ಬೆಲೆ ಕೊಡಬಾರ್ದು ಅಂತ ನಾನು ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ಕೇಳ್ತೇನೆ. ಕಾರಣ ಇಷ್ಟೇ, ಇದು ಈ ಸಂಸ್ಕೃತಿಯನ್ನು ನೀವು ಒಂದು ವೇಳೆ ಮಾಡಿದರೆ ನಿಮ್ಮ ಮಕ್ಕಳಿಗೆ ನೀವು ತಪ್ಪು ಸಂದೇಶವನ್ನು ಕೊಟ್ಟ ಹಾಗಾಗುತ್ತೆ. ನಿಮ್ಮ ಮಕ್ಕಳು ಇದನ್ನೇ ಕಲಿತಾರೆ, ತಪ್ಪು ಸಂದೇಶವನ್ನು ಕೊಟ್ಟ ಹಾಗಾಗುತ್ತೆ. ದುಡ್ದವರಿಗೆ ಯಾವತ್ತೂ ಕೂಡ ಬೆಲೆಯನ್ನು ಕೊಡಬೇಕೇ ವಿನಃ ಕೆಲಸ ಮಾಡದೆ ಹೋದರೂ ಕೂಡ ನೀವು ಮತವನ್ನು ಹಾಕ್ತೀನಿ ಅನ್ನೋದಾದರೆ ಮುಂದಿನ ದಿನ ಎಲ್ಲರೂ ಸುಲಭದ ಹಾದಿಯನ್ನೇ ಹುಡುಕ್ತಾರೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನನ್ನೆಲ್ಲ ತಾಯಂದರಿಗೆ, ನನ್ನೆಲ್ಲ ಬ ಮತದಾರ ಬಂಧುಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಪ್ರಮೋದ್ ಮಧ್ವರಾಜ್ ಒಬ್ಬ ಸಮರ್ಥ ಲೀಡರ್ ಆಗಿದ್ದಾರೆ. ನಿಮ್ಮ ಸಂಕಷ್ಟಕ್ಕೆ ಹೆಗಲು ಕೊಡ್ತಾರೆ, ಅವರಿಗೆ ಮತ ನೀಡಿ ಅವ್ರನ್ನ ಜಯಶಾಲಿಯನ್ನಾಗಿ ಮಾಡಿ. ಖಂಡಿತವಾಗ್ಲೂ ನೀವು ಮತ ಹಾಕ್ತೀರಾ ಅನ್ನುವಂಥ ನಂಬಿಕೆಯಿಂದ ಈ ಮಾತನ್ನು ಕೇಳ್ತೇನೆ. ನಮಸ್ಕಾರ.